ಹಂಗೆ ಮಾಡಿ ಕೇಸರಿಬಾತ್ ತುಂಬ ಸ್ಮೂತಾಗಿ ತುಂಬ ಸಾಫ್ಟಾಗಿ ಇರುತ್ತೆ. ಬಾಂಬೆ ರವಾಯಿಂದ ಮಾಡಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ತುಪ್ಪ, ಬಾಂಬೆ ರವಾ, ಒಂದು ಗ್ಲಾಸ್ ರವಾಗೆ ಎರಡು ಗ್ಲಾಸ್ ನೀರು ಸಾಕು. Food colour, lemon colour. ನೀರು ಕುದೀತಿರ್ಬೇಕಾದ್ರೆ, ನೀರು ಕುದೀತಿರ್ತೈತಲ್ಲ, ಆವಾಗ ರವಾ ಸ್ವಲ್ಪ ಸ್ವಲ್ಪ ಹಾಕಬೇಕು, ಸ್ವಲ್ಪ ಸ್ವಲ್ಪ ತಿರ್ಸ್ತಾ ಇರಬೇಕು. ಎಲ್ಲ ಒಂದೇ ಸಲ ಹಾಕಿದರೆ ಗಂಟಾಗ್ಬಿಡ್ತೈತೆ. ಸ್ವಲ್ಪ ಸ್ವಲ್ಪ ರವಾ ಹಾಕಬೇಕು, ಹಾಗೆ ತಿರ್ಸ್ತಾನೇ ಇರಬೇಕು. ಇಲ್ಲ ಎಲ್ಲ ಒಂದೇ ಸಲ ಹಾಕಿದರೆ ಇದು ಬಾಂಬೆ ರವಾ ಆಗಿರೋದ್ರಿಂದ ಗಂಟಾಗೋ ಚಾನ್ಸಸ್ ಭಾಳ ಇರುತ್ತೆ. ನಿಧಾನ, ಏನು ಅವಸರ ಇಲ್ಲ. ಹಿಂಗೆ ಕೈಯಿಂದ ಬಿಡ್ತಾನೇ ಇರಬೇಕು, ಹಿಂಗೆ ತಿರ್ಸ್ತಾನೇ ಇರಬೇಕು. ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮ್ ಏನು ನೆಸೆಸಿಟಿ ಇಲ್ಲ ಅಂದ್ಕೊತೀನಿ. ಮತ್ತು ಹಾಗೆ ಸ್ವಲ್ಪ ಸ್ವಲ್ಪ ಹಾಕಬೇಕು, ಹಾಗೆ ತಿರ್ಸ್ತಾನೇ ಇರಬೇಕು. ತಿರ್ಸೋದು ಬಿಟ್ಟರೆ ಗಂಟಾಗ್ಬಿಡುತ್ತೆ. ತಿರ್ಸೋಕ್ಕೆ ಬಿಡೋ ತಿರ್ಸೋದು ಮಾತ್ರ ಬಿಡಬಾರ್ದು, ಗಂಟು ಆಗೋ. ಎಷ್ಟು ರವಾ ಇದೆ ಅಷ್ಟು ರವಾನು ಹೀಗೆ ಮಾಡಿದೆ ನೋಡಿ. ಗಂಟು ಎಲ್ಲಿಯಾದರೂ ಇದೆನಾ, ಗಂಟಿದೆನಾ ಎಲ್ಲಾದರೂ ನೋಡಿ. ಅದಕ್ಕೆ ಈ ಕೈಯಿಂದ ಹಾಕ್ತಾನೇ ಇರಬೇಕು, ಈ ಕೈಯಿಂದ ತಿರ್ಸ್ತಾನೇ ಇರಬೇಕು.
ಹೀಗೆ ಫಾಸ್ಟ್ ಫಾಸ್ಟ್ ತಿರುಗಿಸ್ತಾನೆ ಇರಬೇಕು, ಗಂಟು ಹಾಕಕ್ಕೆ ಬಿಡಬಾರ್ದು. ಇದರಿಂದ ಒಂದು ಗ್ಲಾಸಷ್ಟು ರವೆ ತೊಗೊಂಡ್ರೆ ಒಂದು ಗ್ಲಾಸ್ ಸಕ್ಕರೆ ಸಾಕು. ನಾವು ಸ್ವೀಟ್ ಜಾಸ್ತಿ ತಿಂತೀವಂದರೆ ಎರಡು ಗ್ಲಾಸ್ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ನಮಗೆ ಸ್ವೀಟ್ ಜಾಸ್ತಿ ಇಷ್ಟ ಆಗಲ್ಲ ಅಂತಂದರೆ ಒಂದೇ ಗ್ಲಾಸ್ ಸಾಕು. ಮೊದಲೇ ಕರೆದಿದ್ದ ಗೋಡಂಬಿ ದ್ರಾಕ್ಷಿ ಹಾಕಬೇಕು. ಇದು ಪೈನಾಪಲ್ ಎಸೆನ್ಸ್, ಪೈನಾಪಲ್ ಫ್ಲೇವರ್ಗೋಸ್ಕರ ಟೂ ಡ್ರಾಪ್ಸ್ ಆದರೆ ಸಾಕಷ್ಟೆ, ಜಾಸ್ತಿ ಏನು ಅವಶ್ಯಕತೆ ಇಲ್ಲ, ಜಸ್ಟ್ ಟೂ ಡ್ರಾಪ್ಸ್. ಈಗ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕುಟ್ಟಿರುವ ಏಲಕ್ಕಿ ಪುಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರವೆಯಿಂದ ಮಾಡುವ ಕೇಸರಿಬಾತು ಗಂಟಾಗಲಾರ್ದಂಗೆ ಮಾಡಿ, ಒಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲಿಂದ ಏನೇ ಬಂದರೂ ಪ್ಲೀಸ್ ಮೊದಲೇ ಸ್ವಲ್ಪ ಟ್ರೈ ಮಾಡಿ, ಚೆನ್ನಾಗಿ ಅನಿಸಿದೆ ಮತ್ತೆ ಟ್ರೈ ಮಾಡಿ, ಒಂದು ಕಮೆಂಟ್ ಕಳಿಸಿ ಚೆನ್ನಾಗಿದ್ದರೆ. Thanks for watching. Please subscribe my channel. Thanks for watching.